ನಮಸ್ಕಾರ ಎಲ್ಲಾರ್ಗು. HSRP number plate ಬಗ್ಗೆ ವಿಡಿಯೋ ಮಾಡಿ ಮಾಡಿ ಹೇಳಿ ಹೇಳಿ ಆಯ್ತು. ಕೊನೆಗೆ ಎಷ್ಟೊಂದ್ ಜನ ಅಪ್ಲೈನ ಮಾಡಿದೀರಾ, ಬಹಳ ಸಂತೋಷ. ಈಗ ಕೊನೆಗೂನು ಇಷ್ಟು ದಿನ ಎಕ್ಸ್ಟೆನ್ಷನ್ ಮಾಡಿ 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 ಈಗ ಅದಕ್ಕೆ ಕೊನೆಯ ದಿನಾಂಕನ ಆಲ್ರೆಡಿ ಹೇಳಿದ್ರು. ಇದೇ ಫೆಬ್ರವರಿ 17ನೇ ತಾರೀಕು HSRPಯ ಕೊನೆಯ ದಿನಾಂಕ ಇರುವಂತದ್ದು. ಸೊ ಇದ್ರ ಬಗ್ಗೆ ಬಹಳಷ್ಟು ಮಾತಾಡೋಣ, ಹೇಗೆ ಅಪ್ಲೈ ಮಾಡೋದು ಎಲ್ಲಾನು ಮತ್ತೊಮ್ಮೆ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಬೇಡಿ. HSRP number plate ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಆಗಿದೆ. ಸೊ ನಿಮ್ಗೆಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಈ video. So HSRP number plate ಮಾತಾಡೋಣ ಹೇಗೆ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಹೇಳಿದ್ದೆ ಹೈ ಸೆಕ್ಯೂರಿಟಿ ಪ್ಲೇಟ್ ಅಂತ ಹೇಳಿ. ಈಗ ಏಪ್ರಿಲ್ 1, 2019, ಓಕೆನಾ, 2019 ಏಪ್ರಿಲ್ 1ಗಿಂತ ಮುಂಚೆ ಯಾರೆಲ್ಲ ಗಾಡಿಗಳನ್ನ ಖರೀದಿ ಮಾಡಿದೀರಾ, ಟೂ ವೀಲರು ಕಾರು ಎಲ್ಲ ಏನೇನ್ ಖರೀದಿ ಮಾಡಿದೀರಾ, ನಮಗೆಲ್ಲಾನು ಅವಾಗ ಯಾವ ರೀತಿ ನಂಬರ್ ಪ್ಲೇಟ್ ನ ಹಾಕ್ತಾ ಇದ್ರು ಅಂತ ಹೇಳಿದ್ರೆ ಸ್ಕ್ರೂನ ಹಾಕಿ ನಂಬರ್ ಪ್ಲೇಟ್ ಹಾಕ್ತಾ ಇದ್ರು, ಓಕೆನಾ. ಸೊ ಅಲ್ಲೇನಾಗ್ತಿತ್ತು, ಕಳ್ತನಗಳು ಜಾಸ್ತಿ ಆಗ್ತಿತ್ತು, ಫ್ರಾಡ್ಗಳು ಜಾಸ್ತಿ ಆಗ್ತಿತ್ತು ಅಂತ ಹೇಳಿ ಸರ್ಕಾರ HSRP number plate ನ ತಗೊಂಡ್ ಬಂತು. ಅಲ್ಲಿ ಒಂದು ಬಾರ್ ಕೋಡ್ ಇರುತ್ತೆ, ಗಾಡಿಗಳು ಕಳ್ತನ ಆಗೋದಿಲ್ಲ, ಹಾಗೇನೆ ಅದು ಪಿನ್ ಲಾಕ್ ಆಗಿ ಮಾಡ್ತಾರೆ. ಸೊ ಅದರಿಂದ ಕಳ್ತನ ಆಗೋದಿಲ್ಲ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಮೇರೆಗೆ ಇಡೀ ಭಾರತದಲ್ಲಿ ಕಂಪಲ್ಸರಿಯಾಗಿ HSRP number plate ನ ಮಾಡಿರುವಂತದ್ದು. ಎಕ್ಸ್ಟೆನ್ಷನ್ ಮಾಡ್ತಾನೆ ಬಂದಿದ್ರು, ಮಾಡ್ತಾನೆ ಬಂದಿದ್ರು. ಈಗ ಕೊನೆ ದಿನಾಂಕನು ಹೇಳಿದ್ದಾರೆ, ಗೊತ್ತಿಲ್ಲ ಮುಂದೆ ಎಕ್ಸ್ಟೆನ್ಷನ್ ಮಾಡ್ತಾರ ಏನು ಅಂತ ಹೇಳಿ. ಬಟ್ ಇದು ವೆರಿ ಇಂಪಾರ್ಟೆಂಟ್. ಈಗ ಫೆಬ್ರವರಿ 17ನೇ ತಾರೀಕು 2024ಕ್ಕೆ ಇದಕ್ಕೆ ಕೊನೆಯ ದಿನಾಂಕ ಇರುವಂತದ್ದು. ಸೊ ನೀವು ದಯವಿಟ್ಟು ಹೋಗಿ HSRP number plate ನ ಈಗಲೂ ಕೂಡ ಆನ್ಲೈನ್ ಅಲ್ಲಿ ಹೋಗಿ ನೀವು ಅಪ್ಲೈನ ಮಾಡ್ಬೋದು. ನಿಮ್ಮ ನಿಯರೆಸ್ಟ್ ಡೀಲರ್ಶಿಪ್ಗೆ ಹೋಗ್ಬೇಕಾಗುತ್ತೆ. ಕೆಲವ್ರಿಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತಲ್ವಾ. ಸೊ ನಾನು ಮೊದಲನೇದಾಗಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ವಿಚಾರಗಳನ್ನ ಹೇಳ್ತೀನಿ. HSRP number plate ನೀವು ಡೈರೆಕ್ಟ್ ಆಗಿ ಡೀಲರ್ಶಿಪ್ಗಳಿಗೆ ಹೋಗಿ ಅಥವಾ ರೋಡ್ ಸೈಡ್ ಅಲ್ಲಿ ನಂಬರ್ ಪ್ಲೇಟ್ ಮಾಡೋರ ಹತ್ರ ಮಾಡಿಸ್ಕೊಳ್ಳೋದಿಕ್ ಆಗೋದಿಲ್ಲ. ವೆಬ್ಸೈಟ್ ಮುಖಾಂತರ ನೀವು ಆರ್ಡರ್ನ ಮಾಡಬೇಕು. ಟೂ ವೀಲರ್ಗಾದ್ರೆ 400 ರೂಪಾಯಿ ತನಕ ಆಫ್ಟರ್ ಟ್ಯಾಕ್ಸ್ ಆಗುತ್ತೆ, ಕಾರ್ಗಾದ್ರೆ 1000 ರೂಪಾಯಿ ತನಕ ಟ್ಯಾಕ್ಸ್ ಆಫ್ಟರ್ ಟ್ಯಾಕ್ಸ್ ಆಗುವಂಥದ್ದು GST ಎಲ್ಲ ಹೋದ್ಮೇಲೆ. ಸೊ ನೀವು ಆರ್ಡರ್ನ ಕೊಟ್ಟು ನಿಮಗೆ ಒಂದು ವಾರ ಅವಕಾಶ ಇರುತ್ತೆ, ಅಂದ್ರೆ ಒಂದು ವಾರ ತನಕ ಅವ್ರು ಸಮಯ ತಗೋತಾರೆ. ಯಾಕಂದ್ರೆ ಅವ್ರು ಪ್ರಿಂಟ್ ಮಾಡಿ ಅದು ನಿಮ್ಮ ಔಟ್ಲೆಟ್ಗೆ ಬರಬೇಕು. ನಿಮ್ಮ ಔಟ್ಲೆಟ್ ನ ನೀವು ನಿಮ್ಮ ನಿಯರೆಸ್ಟ್ ಲೊಕೇಶನ್ ಕೂಡ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಓಕೆನಾ. ಆ ಡೀಲರ್ಶಿಪ್ಗೆ ಬರೋದಕ್ಕೆ ಸಮಯ ತಗೊಳುತ್ತೆ. ಆ ಡೀಲರ್ಶಿಪ್ಗೆ ಬಂದ ಮೇಲೆ ನೀವು ಅಲ್ಲಿಗೆ ಹೋಗಿ ಫಿಟ್ ಮಾಡಿಸ್ಕೋಬೇಕು. ಯಾವುದೇ ರೀತಿಯಾಗಿರುವಂತ ಹಣನ ಎಕ್ಸ್ಟ್ರಾ ಅಮೌಂಟ್ ನ ನೀವು ಅಲ್ಲಿ ಕಟ್ಟೋ ಹಾಗಿಲ್ಲ, ಪ್ರತಿಯೊಂದು ಆನ್ಲೈನ್ ಅಲ್ಲೇ ಪ್ರೊಸೆಸಿಂಗ್ ಆಗೋಗಿರುತ್ತೆ. ಸೊ ನಿಮ್ಮ ಡೀಲರ್ಶಿಪ್ಗೆ ರಿಜಿಸ್ಟ್ರೇಷನ್ ಅಂದ್ರೆ ನೀವು ಆರ್ಡರ್ ಮಾಡಿದ್ಮೇಲೆ ಫೋನ್ ಮಾಡಿ ಈ ತರ ಮಾಡಿದೀವಿ ಅಂತ ಅವರೇ ನಿಮ್ಗೆ ಹೇಳ್ತಾರೆ. If in case ನಿಮ್ಗೆ 1 or 2 days ಅಲ್ಲಿ ಸಿಕ್ಕಿದ್ರೆ ಸಂತೋಷ ಅಲ್ವಾ. ಸೊ ಇದು ಯಾವುದೇ ರೀತಿಯಾಗಿರುವಂತ ಸ್ಕ್ಯಾಮ್ ಅಲ್ಲ, ಖಂಡಿತವಾಗ್ಲೂ ಇದರಿಂದ ಏನು ನಿಮ್ಗೆ HSRP ಖಂಡಿತವಾಗ್ಲೂ ಆನ್ಲೈನ್ ಅಲ್ಲಿ ನೀವು ಆರ್ಡರ್ನ ಪ್ಲೇಸ್ ಮಾಡಿ ತಗೋಬಹುದು. ಸೊ HSRP number plate ನ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ, ಈಗ ಅಂದ್ರೆ ಕಂಟಿನ್ಯೂಯೇಷನ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೆಬ್ಸೈಟ್ ಹೋಗಿ ಬರೋಣ.
SIAM, Society of Indian Automobile Manufacturing ಅಂತ ಒಂದು ವೆಬ್ಸೈಟ್ ಇದೆ. ಈ ವೆಬ್ಸೈಟ್ಗೆ ನಂದು ರೀಡೈರೆಕ್ಟ್ ಆಗಿದೆ. ಸೊ ನಿಮ್ಮ ನಿಮ್ಮ ಬ್ರ್ಯಾಂಡ್ಗಳ ಮೇಲೆ ಕೂಡ ವೇರಿಯೇಷನ್ ಆಗುತ್ತೆ, ಯಾಕಂದ್ರೆ ಆಥರೈಸ್ಡ್ ವೆಬ್ಸೈಟ್ಗೆ ಹೋಗಿ ಮಾಡಬೇಕು. ಈ ವೆಬ್ಸೈಟಿನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಈಗ ಇಲ್ಲಿ ಹೋಗಿ ನನ್ನ ಗಾಡಿಯ ಒಂದು ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನನ್ನ ಒಂದು ಕಂಪ್ಲೀಟ್ ನೋಡಿ, ಇಲ್ಲಿ ಕರ್ನಾಟಕ ಆಪ್ಷನ್ ಇದೆ, ಕರ್ನಾಟಕ ಸ್ಟೇಟ್ದು ಇದೆ ಇಲ್ಲೂ ಕೂಡ. ಸೊ ಇವಾಗ ನನ್ನ ಹೆಸರು ಹಾಕ್ಬಿಡೋಣ ಫುಲ್ಲು. ಆದರೆ RC ಕಾರ್ಡಲ್ಲಿ ಏನಿದೆಯಲ್ಲ ಅದನ್ನೇ ನೀವು ಹಾಕಬೇಕು, ಏನೇನೋ ಹಾಕಕ್ಕೆ ಹೋಗಬೇಡಿ. ಗಾಡಿ ಹೆಸರು ಯಾರ ಹೆಸರಲ್ಲಿ ಇರುತ್ತೆ ಅವ್ರ ಹೆಸರೇ ಹಾಕಬೇಕಾಗುತ್ತೆ. ಸೊ ಗಾಡಿ ನಂಬರ್ ಹಾಕೋಣ, ಇಮೇಲ್ ಅಡ್ರೆಸ್ ಹಾಕಿ, ನಿಮ್ಮ ಫೋನ್ ನಂಬರ್, ಸ್ಟೇಟ್ ಕರ್ನಾಟಕ, ಯಾವ ಡಿಸ್ಟಿಕ್ಕು. ಸೊ ಇಲ್ಲಿ ಅಗ್ರಿ ಮಾಡಿಬಿಟ್ಟು ಸಬ್ಮಿಟ್ ಕೊಟ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿ ಬಂದು ನನಗೆ please select a brand for booking HSRP ಅಂತ ಒಂದು ಪೇಜ್ ಓಪನ್ ಆಗಿದೆ. ಇದ್ರೊಳಗಡೆ ನಾವು ನೋಡ್ಬೋದು ನಿಮಗೆ ಎಷ್ಟು ಗಾಡಿಯ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ. Bajaj, Benelli, BMW, Jawa, Ducati, Harley Davidson, Hero, Honda, KTM, Kawasaki, TVS, ಇಷ್ಟು ಬ್ರ್ಯಾಂಡ್, ಸುಜುಕಿ, ಇದಿಷ್ಟು ವಿಚಾರಗಳನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ನನ್ನ ಗಾಡಿ ಯಾವ ಬ್ರ್ಯಾಂಡು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಕರ್ನಾಟಕ ಸ್ಟೇಟು, ಡಿಸ್ಟಿಕ್, ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ your vehicle, ನಂದು ಟೂ ವೀಲರು. ಫೀಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ನೋಡಿ ನಿಮಗೆ. Two wheeler range 320 to 380. Two wheeler imported high end vehicles ಆಗಿದ್ರೆ ನಿಮಗೆ 400ರಿಂದ 500 ರೂಪಾಯಿ ತನಕ ತಗೊಂತಾರೆ, ಪ್ಲಸ್ ಟ್ಯಾಕ್ಸ್ ಹೋಗುತ್ತೆ. ಸೊ ನನ್ನ ಬ್ರ್ಯಾಂಡು ಯಾವುದು? ನನ್ನ ಬ್ರ್ಯಾಂಡು ನಂದು ಹೋಂಡಾ ಆಗಿದೆ. ನಂದು ಹೋಂಡಾ ಕ್ಲಿಕ್ ಮಾಡ್ಕೊತೀನಿ. ಸೊ ಹೋಂಡಾ ಆಥರೈಸ್ಡ್ ಆಗಿರ್ತಾರೆ ಇವರು. ನೋಡಿ, ಇವಾಗ ಆರ್ಡರ್ನ ಮಾಡಬಹುದು ನಾನು. The purpose of is facility applying high end security registration the state of Uttar Pradesh. ನೋಡಿ, ಎಲ್ಲ ಏನಕ್ಕಿದು ಅಂತ ಹೇಳಿ ಪ್ರಯಾರಿಟಿ ಏನೋ ನೋಡಿ, ಮುಂಚೆ ಏಪ್ರಿಲ್ಗಿಂತ ಮುಂಚೆ ಮಾಡಿರೋದೆಲ್ಲ ಮಾಡಬೇಕು ಅಂತ ಹೇಳಿ ತೋರಿಸ್ತೈತೆ. ಸೊ ಇವಾಗ ಇಲ್ಲಿ ನಾವು ಆರ್ಡರ್ ಅಂತ ಕೊಟ್ಬಿಡೋಣ. ಈಗ ನನ್ನ ಗಾಡಿಗೆ ನಾನು ಹೊಸ ನಂಬರ್ ಪ್ಲೇಟ್ನ ಆರ್ಡರ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ನೀವು ಇವಾಗ ಈಗ ಎಲ್ಲ ಕೊಡಬೇಕಾಗತ್ತೆ. ಆರ್ಡರ್ ಟೈಪ್ ಓಲ್ಡ್ ವೆಹಿಕಲ್, ಇಲ್ಲಿ ಆಲ್ರೆಡಿ ಅದು ಡಿಫಾಲ್ಟ್ ಆಗಿ ತಗೊಂಡಿರುತ್ತೆ. ರಿಜಿಸ್ಟ್ರೇಷನ್ ಸ್ಟೇಟ್ ಯಾವುದು ಅಂತ ಕೊಟ್ಕೊಳ್ಳಿ, ಕರ್ನಾಟಕ. ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಆಗಿರೋದು. ಸೊ ನಂದು ಹೋಂಡಾ ಆಗಿರೋದ್ರಿಂದ Honda motorcycle and scooter India private ಲಿಮಿಟೆಡ್ನ ಕೊಡ್ತೀನಿ.
ನಿಮ್ಮ ವೆಹಿಕಲ್ ಮ್ಯಾನುಫ್ಯಾಕ್ಚರರ್ ಯಾರು ಅಂತಂದರೆ ನಿಮ್ಮ ಬ್ರ್ಯಾಂಡ್, ಓಕೆನಾ. ಟೋಟಲಿ ಏನಿದು ಫಿಟ್ಮೆಂಟ್ ಲೊಕೇಶನ್ ಅಂತ ಹೇಳಿ ಇಲ್ಲಿ ನಾವು ಇಲ್ಲಿ ಕೊಟ್ಕೋಬೋದು. ಬ್ಯಾಂಗ್ಳೂರಾ ಆಪ್ಷನ್ ಇಲ್ಲ. ಸೊ ಡೀಲರ್ ಪ್ರಿಮಿಸಸ್ ಅಂತ ಕೊಟ್ಕೊಳ್ಳಿ. ನಿಮ್ಮ ಡೀಲರ್ ಅಂದರೆ ನೀವು ಗಾಡಿ ತಗೊಂಡಿದ್ದೀರಲ್ಲ, ಇವಾಗ ನಂದು ರಾಜಾಜಿನಗರ್ ರಾಜ್ಕುಮಾರ್ ರೋಡ್ ಬರುತ್ತೆ. ಸೊ ಡೀಲರ್ ಪ್ರಿಮಿಸಸ್ ಅಂತ ಕೊಟ್ಕೊಂಡಿದ್ದೀನಿ. ಸಿಟಿ ಅದು ಅಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂದು ಬೆಂಗಳೂರಾಗಿದೆ. ಆಮೇಲೆ ಇಲ್ಲಿ ಡೀಲರ್ಶಿಪ್ ಸೆಂಟರ್, ಇಲ್ಲಿ ನೋಡಿ ಎಷ್ಟು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ ನಮಗೆ. ಬಿಗ್ ವಿಂಗ್ ಕೊಟ್ಟಿದ್ದಾರಾ, ಏನಿದು ಧ್ರುವದರ್ಶು, HD motor, JP Nagar ಒಂದು ಕೊಟ್ಟಿದ್ದಾರೆ. ಆಮೇಲೆ ಮೇಕ್ರಿ ಸರ್ಕಲ್ ಒಂದು ಕೊಟ್ಟಿದ್ದಾರೆ, ಒಂದು ಬಳ್ಳಾರಿ ರೋಡಲ್ಲಿ ಕೊಟ್ಟಿದ್ದಾರೆ ನನಗೆ. ಈ ಇಷ್ಟು ಡೀಲರ್ಸು ಪ್ಲಸ್ ಇಲ್ಲಿ ಕೆಳಗಡೆ ಬಂದರೆ ನನಗೆ ಬೇರೆ ಯಾರ್ಯಾರ್ದು ಕೊಟ್ಟಿದ್ದಾರೆ ನೋಡ್ಕೋಬೋದು. ನಿಮ್ಗೆ ಯಾವುದು ಹತ್ರ ಅನ್ಸುತ್ತೆ ಅದನ್ನು ಕೊಟ್ಕೊಳ್ಳಿ. ಹೊಲ್ಸೂಮ ರೋಡ್ ಹತ್ರ ಆಗುತ್ತೆ. ಪ್ಲಾನೆಟ್ ಏಜೆನ್ಸಿ ಪ್ರೈವೇಟ್ ಲಿಮಿಟೆಡ್ ನನಗೆ ರಾಜ್ಕುಮಾರ್ ರೋಡ್ ಹತ್ರ ಆಗೋದ್ರಿಂದ ಇದನ್ನು ನಾನು ಕೊಟ್ಕೋತೀನಿ. ಸೊ ಕೆಳಗಡೆ ಬಂದು ಕರೆಕ್ಟಾಗೆಲ್ಲ ಚೆಕ್ ಮಾಡ್ಕೊಬಿಡಿ ಫಸ್ಟ್. ಇವಾಗ ನಮ್ಮ ಗಾಡಿಯ ನಂಬರ್ ಹಾಕಬೇಕು, ಗಾಡಿ ನಂಬರು. ಇಲ್ಲಿ ನಮ್ಮ ಗಾಡಿಯ ಚಾರ್ಸಿ ನಂಬರ್ ಹಾಕಬೇಕು, RC ಕಾರ್ಡಲ್ಲಿರುತ್ತೆ ನೋಡ್ಕೊಳ್ಳಿ. ಇಂಜಿನ್ ನಂಬರು ಅಲ್ಲೇ ಕೆಳಗಿರುತ್ತೆ, JF. So ಇದಾದಮೇಲೆ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಓಕೆ, ಸೊ ನಂದು ವೆಹಿಕಲ್ ಡೀಟೇಲ್ ಸಕ್ಸಸ್ಫುಲಿ ಮ್ಯಾಚ್ಡ್ ಅಂತ ಬಂತು. ಸೊ ನನ್ನ ಗಾಡಿ ರಿಜಿಸ್ಟರ್ ಆಗಿದೆ ಇವಾಗ. ಇವಾಗ ಮತ್ತೆ ನಾನು ಎಲ್ಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನೋಡಿ ರಿಜಿಸ್ಟ್ರೇಷನ್ ಡೇಟ್ ಯಾವಾಗ ನೋಡಿ, 2016 ನಂದು ತಗೊಂತು. ವೆಹಿಕಲ್ ಟೈಪು ಮೋಟರ್ ಸೈಕಲ್ ಅಂದರೆ ಬೈಕ್ ಬರುತ್ತೆ, ಸ್ಕೂಟಿ ಅಂದರೆ ನಮ್ಮ ಮಾಮೂಲಿ ಸ್ಕೂಟರ್ ಬರುತ್ತೆ. ಈ ಟೂ ವೀಲರ್ ELE ಅಂದರೆ ಎಲೆಕ್ಟ್ರಿಕ್ ಬರುತ್ತೆ. ನಮ್ಮದು ಸ್ಕೂಟರ್ ಲೆಕ್ಕ ಬರುತ್ತೆ ನಮ್ಮದು. ಸೊ ಇಲ್ಲಿ PVT private. Okay, vehicle class ಅದು ಆಟೋಮೆಟಿಕ್ಕು, ಪೆಟ್ರೋಲ್ ತಗೋತು. ಈ ನೋಡಿ ಇಂಜಿನ್ ಟೈಪು ಆಟೋಮೆಟಿಕ್ ಆಗಿ ತಗೋತು. ರಿಜಿಸ್ಟ್ರೇಷನ್ ನಮ್ಮ ಹೆಸರು, ಗಾಡಿ ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆಯಲ್ಲ ಅವ್ರ ಹೆಸರೇ ಹಾಕಬೇಕು. ನಮ್ಮ ಪಿನ್ ಕೋಡ್, ನಮ್ಮ ಸ್ಟೇಟ್. ಸೊ ನೋಡ್ಕೊಂಡ್ರಲ್ಲ, ಇದಿಷ್ಟು ವೆಹಿಕಲ್ ಡೀಟೇಲ್ಸ್ನ ಹಾಕೊಳ್ಳಿ. ನೆಕ್ಸ್ಟಲ್ಲಿ ನಮ್ಗೆ ಅಪಾಯಿಂಟ್ಮೆಂಟು ಕೊಡ್ತಾರೆ. ಹಾಗಾಗಿ ನಾವು ನಮ್ಮ ಕಂಪ್ಲೀಟ್ ಅಡ್ರೆಸ್ನ ಹಾಕಬೇಕಾಗತ್ತೆ. ಯಾಕಂದರೆ ಇದು ಬಿಲ್ಲು ಮತ್ತು ಅಪಾಯಿಂಟ್ಮೆಂಟ್ ಎರಡೂ ನಮಗೆ ಬರುತ್ತೆ. ನಿಮ್ಮ ಮನೆಯ ಅಡ್ರೆಸ್ನ ಇಲ್ಲಿ ಹಾಕೊಂತ ಹೋಗಿ. ಯಾವತ್ತು ಬೇಕಾದರೂ ಅಪಾಯಿಂಟ್ಮೆಂಟ್ನ ತಗೋಬೋದು ನೀವು ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಆಲ್ರೆಡಿ ಇರುತ್ತೆ. ಸೊ ಇಲ್ಲಿ ನಿಗದಿಪಡಿಸಿರುವಂಥ ದಿನಾಂಕಕ್ಕೆ ಹೋಗಬೇಕು. ಸೊ ಇವಾಗ ಇವತ್ತು 23 ಆಗಿದೆ. ನಾನು ಒಂದು ಮುಂದಿನ ಬುಧವಾರಕ್ಕೆ ಕೊಟ್ಕೊತೀನಿ, 30ಕ್ಕೆ ಕೊಟ್ಕೊತೀನಿ ನಾನು. ಸೊ ಅಪಾಯಿಂಟ್ಮೆಂಟ್ ಸ್ಲಾಟು ಟೈಮಿಂಗ್ಸ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಎಷ್ಟು ಗಂಟೆಗೆ ನೀವು ಹೋಗ್ಬೋದು ಅಂತ ಹೇಳಿ. ಸೊ ನಾನೊಂದು 4:30ರಿಂದ 5:30 ಕೊಡ್ತೀನಿ. ನೋಡಿ ಸ್ಲಾಟ್ಸ್ ಕೂಡ ತೋರಿಸ್ತಾ ಇದ್ದೇನೆ, 4, 5 ಸ್ಲಾಟು, 6 ಸ್ಲಾಟ್ ಈ ಥರ ಆಲ್ರೆಡಿ ಬುಕ್ಕಿಂಗ್ ಎಷ್ಟೋ ಜನ ಮಾಡಿಬಿಟ್ಟಿದ್ದಾರೆ. ಸೊ 4:30ರಿಂದ 5:30ಗೆ ನಾನು ಸ್ಲಾಟ್ ನಾನು ಕೊಟ್ಕೋತೀನಿ.
ಓಕೆ, ನೆಕ್ಸ್ಟ್ ಈಗ ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಟೈಪ್ ಮಾಡಿಬಿಟ್ಟು ಸೆಂಡ್ OTP ಅಂತ ಕಳಿಸಿ. ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಸೊ ಇವಾಗ ನನಗೆ ಫೀಸು ನೋಡ್ಬೋದು ನೀವು ಎಷ್ಟು ಫೀಸ್ ಬರ್ತಾ ಇದೆ ಅಂತ ಹೇಳಿ. ಸೊ ನನ್ನ ಆರ್ಡರ್ ನಂಬರು, ನನ್ನ ಏನು ಫಿಟ್ಮೆಂಟು ಎಲ್ಲ ಸೇರಿ ನನಗೆ 310 ರೂಪಾಯಿ ತಗೋತಾ ಇದ್ದಾರೆ. ಗಾಡಿ ನಂಬರ್, ನನ್ನ ಕನ್ವೀನಿಯನ್ಸಸ್ ಫೀ, ಅದ್ರ ಮೇಲೆ GST ಎಲ್ಲ ಹಾಕಿ ನನಗೆ ಇವಾಗ 424 ರೂಪಾಯಿ ನನಗೆ ಫೀಸ್ ಹಾಕಿದ್ದಾರೆ. ಸೊ ಇದು GST convenience charge ಎಲ್ಲನೂ ಹೋಗುತ್ತೆ. ಸೊ ಇವಾಗ ನಾವು ಪೇ ಮಾಡಲೇಬೇಕು. ಎಲ್ಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಹಲವಾರು ಆಪ್ಷನ್ ಸಿಗುತ್ತೆ, ಯಾವುದೇ ರೀತಿ ಬೇಕಾದರೂ ನೀವು ಪೇ ಮಾಡ್ಕೋಬೋದು. ಸೊ ನನ್ನ ಪೇಮೆಂಟ್ ಆಯ್ತು. ಇವಾಗ ಇದು ನನ್ನ ಏನು HSRP request ಅಂತ ಹೇಳಿ ನನಗೆ ಬಂತಿವಾಗ. ಇನ್ವಾಯ್ಸ್ನ ನೀವು ಇಟ್ಕೊಳ್ಳಿ, ಯಾಕಂದರೆ ನಾಡಿದ್ದು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡೋಕ್ಕೆ ಹೋದಾಗ ನಾವು ಇದನ್ನು ತೋರಿಸ್ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಅಪಾಯಿಂಟ್ಮೆಂಟ್ ಬಗ್ಗೆನೂ ನನಗೆ SMS ಬಂದ್ಬಿಡ್ತು ಆಲ್ರೆಡಿ. ಸೊ ಇದು ಬಿಲ್ಲಿಂಗು, ಇದನ್ನು ನೀವು ಸೇವ್ ಮಾಡಿ ಇಟ್ಕೊಂಬಿಡಿ. ಸೊ ಇದಿಷ್ಟೇ ನೀವು ಮಾಡಬೇಕಾಗಿರುವಂಥದ್ದು. ಸೊ ಈ ರೀತಿ ನೀವು ಹೋಗಿ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ನಿಯರೆಸ್ಟ್ ಏನು ಯಾವ್ದಿದೆ ಗಾಡಿ ಶೋರೂಮ್ ಔಟ್ಲೆಟ್ ಅಲ್ಲಿಗೆ ಹೋಗಿ ಮಾಡಿಕೊಂಡ್ರೆ ನಿಮ್ಮ HSRPಯ ಒಂದು ನಂಬರ್ ಪ್ಲೇಟು ನಿಮಗೆ ಬರುತ್ತೆ.
ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಫೆಬ್ರವರಿ 17ನೇ ತಾರೀಕು 2024ಕ್ಕೆ HSRP ಕೊನೆಯ ದಿನಾಂಕ ಇರುತ್ತೆ. ಈಗಲೇ ಹೋಗಿ ಅಪ್ಲೈ ಮಾಡಿ.